ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ರಾಮಾಯಣ ಹಾಗೂ ಮಹಾಭಾರತ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳಲ್ಲಿ ಒಂದು, ಹಾಗೆ ವಿಶ್ವದ ಶ್ರೇಷ್ಠ ಗ್ರಂಥಗಳ ಪಟ್ಟಿಯಲ್ಲಿ ಮಹತ್ವದ ಸ್ಥಾನವನ್ನು ಪಡೆದಿದೆ. ವೀಕ್ಷಕರೇ, ರಾಮಾಯಣವು ಬಹಳ ಹಿಂದೆ ನಡೆದ ಬರೀ ಒಂದು ಕಥೆಯಲ್ಲ, ಇದು ಆಧ್ಯಾತ್ಮಿಕ ಹಾಗೂ ತಾತ್ವಿಕ ಮಹತ್ವ ಮತ್ತು ಆಳವಾದ ಸತ್ಯವನ್ನು ಹೊಂದಿರುವ ಮಹಾಗ್ರಂಥವಾಗಿದೆ. ಲೋಕದ ಕಲ್ಯಾಣಕ್ಕಾಗಿ, ಅಧರ್ಮದ ನಾಶಕ್ಕಾಗಿ, ಧರ್ಮದ ರಕ್ಷಣೆಗಾಗಿ ಅವತರಿಸಿದ ಶ್ರೀ ಮಹಾವಿಷ್ಣುವಿನ ದಶಾವತಾರದ ಏಳನೆಯ ಅವತಾರವೇ ಶ್ರೀ ರಾಮಾವತಾರ. ರಾಮಾವತಾರದಲ್ಲಿ ಮನುಕುಲವು ಯಾವ ರೀತಿ ಧರ್ಮ ಕರ್ಮಗಳನ್ನು ಅನುಸರಿಸಬೇಕು, ಜೀವನದಲ್ಲಿ ಸದ್ಗತಿಯ ಮಾರ್ಗವನ್ನು ಪಡೆಯುವುದು ಹೇಗೆ ಹಾಗೂ ಜೀವನದಲ್ಲಿ ಸತ್ಕಾರ್ಯ ಸತ್ಕರ್ಮಗಳನ್ನು ಯಾವ ರೀತಿ ಮಾಡಬೇಕು ಹಾಗೂ ತಂದೆ ತಾಯಿ ರಾಜ್ಯವನ್ನು ಯಾವ ರೀತಿ ಗೌರವಿಸಬೇಕು ಅನ್ನೋದನ್ನು ಶ್ರೀರಾಮಾವತಾರದಲ್ಲಿ ಪ್ರಭು ಶ್ರೀರಾಮಚಂದ್ರನು ತೋರಿಸಿಕೊಟ್ಟಿದ್ದಾರೆ. ವೀಕ್ಷಕರೇ, ಕಿರಣಗಳು ಮತ್ತು ಕಾಂತಿ ಎಂಬ ಪದಗಳು ಸಂಸ್ಕೃತದ ಮೂಲ ಪದ ರಾದಿಂದ ಬಂದಿದೆ. ರಾ ಎಂದರೆ ಬೆಳಕು, ಮಾ ಎಂದರೆ ನನ್ನೊಳಗಿನ, ನನ್ನ ಹೃದಯದಲ್ಲಿ. ಹಾಗಾಗಿ ರಾಮ ಎಂದರೆ ನನ್ನೊಳಗಿನ ಬೆಳಕು. ಇದು ಪ್ರತಿಯೊಂದು ಜೀವಿಯ ಕಣ ಕಣದಲ್ಲಿಯೂ ಪ್ರಜ್ವಲಿಸುತ್ತಿರುತ್ತದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ರಾಮ ಹಾಗೂ ರಾಮಾಯಣಕ್ಕೆ ಸಂಬಂಧಿಸಿದ ಬಹಳ ವಿಶೇಷವಾದಂತಹ 8 ಸ್ಥಳಗಳ ಬಗ್ಗೆ ನಾವು ಹೇಳಲಿಕ್ಕೆ ಹೊರಟಿದ್ದೇವೆ. ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ರಾಮಾಯಣದಲ್ಲಿ ಉಲ್ಲೇಖವಿರುವಂತೆಯೇ ಪ್ರಭು ಶ್ರೀರಾಮಚಂದ್ರರು ತಂದೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ವನವಾಸಕ್ಕೆ ಹೊರಡುತ್ತಾರೆ. ಹಾಗೆ ವನವಾಸದ ಸಂದರ್ಭದಲ್ಲಿ ವಿಶ್ವದ ಹಾಗೂ ದೇಶದ ಅನೇಕ ಭಾಗಗಳಿಗೆ ಪ್ರಭು ಶ್ರೀರಾಮಚಂದ್ರರು ಭೇಟಿ ನೀಡುತ್ತಾರೆ. ಪ್ರಭು ಶ್ರೀರಾಮಚಂದ್ರರು ಭೇಟಿ ನೀಡಿದ ಕೆಲವು ಪ್ರದೇಶಗಳು ಇಂದಿಗೂ ಕೂಡ ಧಾರ್ಮಿಕ ಹಾಗೂ ಆಧ್ಯಾತ್ಮ ಮಹತ್ವಗಳನ್ನು ಹೊಂದಿದೆ. ಅದೆಷ್ಟೋ ಜನ ಭಕ್ತರಿಗೆ ಈ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿದೆ. ವೀಕ್ಷಕರೇ, ಅಯೋಧ್ಯೆ, ಚಿತ್ರಕೂಟ ಮತ್ತು ರಾಮೇಶ್ವರಂ ಇದು ಭಗವಾನ್ ರಾಮನಿಗೆ ಸಂಬಂಧಿಸಿದ ಪವಿತ್ರ ಕ್ಷೇತ್ರವಾಗಿದೆ. ವೀಕ್ಷಕರೇ, ಈ ಸ್ಥಳಗಳಿಗೆ ಭೇಟಿ ನೀಡಿದ ಭಕ್ತರು ರಾಮಾಯಣದ ಕೆಲವು ಕಥೆಗಳನ್ನು ಅರಿತುಕೊಳ್ಳಲು ಸಹಾಯವಾಗುತ್ತದೆ. ವೀಕ್ಷಕರೇ, ರಾಮಾಯಣಕ್ಕೆ ಸಂಬಂಧಿಸಿದ 8 ಕ್ಷೇತ್ರಗಳಲ್ಲಿ ಮೊದಲನೇದಾಗಿ ಬರುವಂಥದ್ದು ಅದು ಅಯೋಧ್ಯೆ. ಇದು ಇರುವಂಥದ್ದು ಉತ್ತರ ಪ್ರದೇಶ. ಅಯೋಧ್ಯೆಯ ಬಗ್ಗೆ ವಿಶೇಷವಾಗಿ ನಾವು ಹೇಳುವಂಥದ್ದು ಏನೂ ಇಲ್ಲ, ಏಕೆಂದರೆ ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಪುರಾಣ ಹಾಗೂ ಮಹಾಗ್ರಂಥಗಳಲ್ಲಿ ಅಯೋಧ್ಯೆಯ ಬಗ್ಗೆ ಸ್ಪಷ್ಟವಾದಂತಹ ಉಲ್ಲೇಖಗಳನ್ನು ನೀಡಿದ್ದಾರೆ. ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರಗಳ ಪಟ್ಟಿಯಲ್ಲಿ ಅಯೋಧ್ಯೆಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಸರಯೂ ನದಿಯ ದಡದಲ್ಲಿರುವಂತಹ ಈ ನಗರವನ್ನು ಮುಕ್ತಿದಾಯಕ ಕ್ಷೇತ್ರ ಎಂದು ಕೂಡ ಕರೆಯಲಾಗುತ್ತದೆ. ಇಲ್ಲಿಯೇ ಪ್ರಭು ಶ್ರೀರಾಮಚಂದ್ರನು ಅವತರಿಸಿರುವಂಥದ್ದು. ವೀಕ್ಷಕರೇ, ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಜೀವನಕ್ಕೆ ಸಂಬಂಧಿಸಿದ ಅನೇಕ ಪ್ರಮುಖ ದೇವಾಲಯಗಳು ಹಾಗೂ ಮಂದಿರಗಳಿವೆ. ಹಾಗೆ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವಂತಹ ಶ್ರೀ ರಾಮ ಮಂದಿರ ವಿಶ್ವದ ಅತಿ ದೊಡ್ಡ ಹಿಂದೂ ಧಾರ್ಮಿಕ ಮಂದಿರವಾಗಿದೆ. ಹಾಗೆ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನಿಗೆ ಸಂಬಂಧಿಸಿದ ಇನ್ನು ಅನೇಕ ವಿಷಯಗಳು ಹಾಗೂ ಕಥೆಗಳು ಇಂದಿಗೂ ಕೂಡ ಪುರಾಣ ಹಾಗೂ ಮಹಾಗ್ರಂಥಗಳಲ್ಲಿ ಇದೆ. ವೀಕ್ಷಕರೇ, ರಾಮಾಯಣಕ್ಕೆ ಸಂಬಂಧಿಸಿದ ಇನ್ನೊಂದು ಬಹಳ ವಿಶೇಷವಾದಂತಹ ಕ್ಷೇತ್ರ ಅದು ಚಿತ್ರಕೂಟ. ಇದು ಇರುವಂಥದ್ದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆ ತಮ್ಮ ವನವಾಸದ ಸಂದರ್ಭದಲ್ಲಿ ಹಲವು ವರ್ಷಗಳನ್ನು ಇಲ್ಲಿ ಕಳೆದಿದ್ದಾರೆ ಎಂದು ರಾಮಾಯಣದಲ್ಲಿ ಹೇಳಲಾಗಿದೆ. ಹಾಗೆ ಇಲ್ಲಿರುವಂತಹ ರಾಮ್ಘಟ್ ಮತ್ತು ಕಾಮದಾಗಿರಿ ಪರ್ವತಗಳು ಇಲ್ಲಿನ ಪ್ರಮುಖ ಆಕರ್ಷಣೆ ಕ್ಷೇತ್ರವಾಗಿದೆ. ಹಾಗೂ ಈ ಕ್ಷೇತ್ರಕ್ಕೆ ದಿನನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ವೀಕ್ಷಕರೇ, ಹಾಗೆ ರಾಮಾಯಣಕ್ಕೆ ಸಂಬಂಧಿಸಿದ ಮೂರನೇ ಸ್ಥಳ ಅದು ಜನಕಪುರ್. ಇದು ಇರುವಂಥದ್ದು ನೇಪಾಳದಲ್ಲಿ. ವೀಕ್ಷಕರೇ, ರಾಮಾಯಣಕ್ಕೆ ಸಂಬಂಧಿಸಿದ ಅತ್ಯಂತ ಪವಿತ್ರ ಕ್ಷೇತ್ರಗಳ ಪಟ್ಟಿಯಲ್ಲಿ ಜನಕಪುರ ಮಹತ್ವದ ಸ್ಥಾನವನ್ನು ಪಡೆದಿದೆ. ಏಕೆಂದರೆ ಸೀತಾಮಾತೆ ಇಲ್ಲಿ ಆಡಿ ಬೆಳೆದ ನಗರವಾಗಿದೆ. ಹಾಗೆ ಇಲ್ಲಿ ಜನಕರಾಜನ ದೇವಾಲಯವೂ ಕೂಡ ಇದ್ದು, ಇದು ಅತ್ಯಂತ ಪವಿತ್ರವಾದಂತಹ ಕ್ಷೇತ್ರ ಎಂದು ಇಲ್ಲಿನ ಜನರು ಹಾಗೂ ರಾಮಾಯಣದಲ್ಲಿ ಕೂಡ ಸ್ಪಷ್ಟವಾದಂತಹ ಉಲ್ಲೇಖವನ್ನು ನೀಡಲಾಗಿದೆ. ವೀಕ್ಷಕರೇ, ರಾಮಾಯಣಕ್ಕೆ ಸಂಬಂಧಿಸಿದ ಇನ್ನೊಂದು ಪವಿತ್ರವಾದಂತಹ ಕ್ಷೇತ್ರ ಅದು ಪಂಚವಟಿ. ಇದು ಇರುವಂಥದ್ದು ಮಹಾರಾಷ್ಟ್ರ ರಾಜ್ಯದಲ್ಲಿ. ಈ ಕ್ಷೇತ್ರದಲ್ಲಿ ಪ್ರಭು ಶ್ರೀರಾಮಚಂದ್ರನು ಸೀತಾಮಾತೆ ಮತ್ತು ಲಕ್ಷ್ಮಣರು ವನವಾಸದ ಸಮಯದಲ್ಲಿ ಕೆಲವು ಸಮಯವನ್ನು ಕಳೆದಿದ್ದರು ಎಂದು ಹೇಳಲಾಗುತ್ತದೆ. ಹಾಗೆಯೇ ಇಲ್ಲಿ ಸೀತಾಗುಹೆ ಮತ್ತು ಕಲಾರಾಮ್ ದೇವಾಲಯವಿದ್ದು, ಇದು ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿದೆ. ವೀಕ್ಷಕರೇ, ರಾಮಾಯಣಕ್ಕೆ ಸಂಬಂಧಿಸಿರುವ ಇನ್ನೊಂದು ಕ್ಷೇತ್ರ ಹನುಮಾನ್ ಗಡಿ. ಈ ಕ್ಷೇತ್ರ ಇರುವಂಥದ್ದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಈ ಕ್ಷೇತ್ರದಲ್ಲಿ ಸಾಕ್ಷಾತ್ ಹನುಮಂತ ನೆಲೆಸಿದ್ದಾರೆ. ಇಲ್ಲಿರುವಂತಹ ಹನುಮಂತ ಇಡೀ ಅಯೋಧ್ಯೆ ನಗರವನ್ನು ರಕ್ಷಣೆ ಮಾಡುತ್ತಾರೆ ಹಾಗೂ ಕಾಯುತ್ತಾರೆ ಎಂದು ಇಲ್ಲಿನ ಜನರು ನಂಬುತ್ತಾರೆ. ಹಾಗೆ ರಾಮಾಯಣಕ್ಕೆ ಸಂಬಂಧಿಸಿರುವಂತಹ ಇನ್ನೊಂದು ಬಹಳ ವಿಶೇಷವಾದಂತಹ ಹಾಗೂ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಮಹತ್ವವನ್ನು ಹೊಂದಿರುವಂತಹ ಕ್ಷೇತ್ರ ಅದು ರಾಮೇಶ್ವರಂ. ಇದು ಇರುವಂಥದ್ದು ತಮಿಳುನಾಡು ರಾಜ್ಯದಲ್ಲಿ. ಶ್ರೀರಾಮನು ಲಂಕೆಯನ್ನು ಆಕ್ರಮಿಸಲು ಸೇತುವೆಯನ್ನು ನಿರ್ಮಿಸಿದ ಸ್ಥಳ ಇದು. ಇಲ್ಲಿ ರಾಮನಾಥ ಸ್ವಾಮಿ ದೇವಾಲಯ ಇಲ್ಲಿನ ಪ್ರಮುಖ ಆಕರ್ಷಣೆ ಸ್ಥಳವಾಗಿದೆ. ಹಾಗೆ ಇಲ್ಲಿ ಪ್ರತಿ ವರ್ಷವೂ ಕೂಡ ಸಾವಿರಾರು ಜನ ಭಕ್ತರು ಭೇಟಿ ನೀಡಿ ಇಲ್ಲಿರುವಂತಹ ರಾಮನಾಥ ದೇವಾಲಯದ ದರ್ಶನವನ್ನು ಪಡೆಯುತ್ತಾರೆ. ಹಾಗೆ ರಾಮಾಯಣಕ್ಕೆ ಸಂಬಂಧಿಸಿದ ಕಥೆಯನ್ನು ಆಲಿಸುತ್ತಾರೆ. ವೀಕ್ಷಕರೇ, ರಾಮಾಯಣಕ್ಕೆ ಸಂಬಂಧಿಸಿರುವಂತಹ ಇನ್ನೊಂದು ಬಹಳ ವಿಶೇಷವಾದಂತಹ ಕ್ಷೇತ್ರ ಹಾಗೂ ರಾಮಾಯಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ ಮಹಾವೀರನು ಜನಿಸಿರುವಂತಹ ಕ್ಷೇತ್ರ ಅದು ಕಿಷ್ಕಿಂಧ. ಇದು ಇರುವಂಥದ್ದು ನಮ್ಮದೇ ರಾಜ್ಯದಲ್ಲಿ. ವೀಕ್ಷಕರೇ, ಹಂಪೆಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಆನೆಗುಂದಿ ಎಂಬ ಸ್ಥಳವನ್ನು ರಾಮಾಯಣ ಕಾಲದಲ್ಲಿ ಕಿಷ್ಕಿಂಧ ನಗರ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿರುವ ಆಂಜನಾದ್ರಿ ಪರ್ವತದಲ್ಲಿಯೇ ಮಹಾಬಲನಾದಂತಹ ಶ್ರೀ ಆಂಜನೇಯ ಸ್ವಾಮಿ ಜನಿಸಿದ್ದು ಎಂದು ಹೇಳಲಾಗುತ್ತದೆ. ಹಾಗೆ ಇಲ್ಲಿ ಬಲಿಕೋಟೆ, ಸುಗ್ರೀವನ ಗುಹೆ, ತಾರಾ ಪರ್ವತ ಮತ್ತು ಪಂಪಾ ಸರೋವರವು ಕೂಡ ಇರುವಂಥದ್ದು.
ವೀಕ್ಷಕರೇ, ಹಾಗೆ ರಾಮಾಯಣಕ್ಕೆ ಸಂಬಂಧಿಸಿದ ಇನ್ನೊಂದು ವಿಶೇಷವಾದಂತಹ ಕ್ಷೇತ್ರ ಅದು ಲಂಕಾ. ಇದು ಶ್ರೀಲಂಕಾದಲ್ಲಿ ಇರುವಂತಹದ್ದು. ವೀಕ್ಷಕರೇ, ರಾವಣನ ಲಂಕೆ ಇದ್ದ ಸ್ಥಳ ಇದು. ಇಂದು ಈ ಸ್ಥಳವನ್ನ ಅಶೋಕ ವಾಟಿಕಾ ಎಂದು ಕರೆಯುತ್ತಾರೆ. ಹಾಗೂ ರಾಮರಾವಣರು ಯುದ್ಧ ಮಾಡಿದಂತಹ ಸ್ಥಳವೂ ಕೂಡ ಇಲ್ಲಿದೆ. ಇಲ್ಲಿ ರಾವಣನ ಗುಹೆ, ರಾವಣನ ವಿಮಾನ ನಿಲ್ದಾಣ ಮತ್ತು ರಾವಣನ ಅರಮನೆ ಮತ್ತು ರಾಮಾಯಣ ಕಾಲದ ಹಲವು ವಿಶೇಷವಾದಂತಹ ಕ್ಷೇತ್ರಗಳು ಕೂಡ ಇಲ್ಲಿ ಇವೆ. ವೀಕ್ಷಕರೇ, ಇದಿಷ್ಟು ರಾಮಾಯಣಕ್ಕೆ ಸಂಬಂಧಿಸಿದ ಕೆಲವು ವಿಶೇಷವಾದಂತಹ ಕ್ಷೇತ್ರದ ಬಗ್ಗೆ ಇರುವಂತಹ ಮಾಹಿತಿ. ವೀಕ್ಷಕರೇ, ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.